ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ದೀಪಾವಳಿ ಹಬ್ಬ ಕೂಡ ಆಚರಿಸಿದೀರಾ ಅಂತ ಕೂಡ ಅನ್ಕೊಂಡಿದೀನಿ. ದೀಪಾವಳಿ ಹಬ್ಬದ ದಿನನೇ ಈ ಒಂದು ವಿಡಿಯೋನ ಮಾಡ್ಬೇಕಾಗಿತ್ತು, ಆದ್ರೆ ದೀಪಾವಳಿ ಹಬ್ಬ ಆದ್ಮೇಲೆನೆ ವಿಡಿಯೋ ಮಾಡ್ತಾ ಇರುವಂತದ್ದು. ಸೊ ಏನ್ ಇವತ್ತಿನ ಮಾಹಿತಿನ ಹೇಳ್ತಾ ಇದೀನಿ ಅಂತ ಅನ್ಬಿಟ್ಟು ನಿಮ್ಗೆ ಈಗಾಗ್ಲೇ ಆಲ್ರೆಡಿ ತಮ್ಮೇಲ್ ನೋಡಿನೇ ಗೊತ್ತಾಗ್ಬಿಟ್ಟಿರುತ್ತೆ. ದೀಪಾವಳಿ ಹಬ್ಬಕ್ಕೆ gruhalakshmi ಯೋಜನೆಯ 22ನೇ ಕಂತಿನ ಹಣ ಬಂದು ಬಿಡುಗಡೆ ಆಗಿರುವಂತದ್ದು. ಹಾಗಿದ್ರೆ ಯಾವ್ಯಾವ ಜಿಲ್ಲೆಗಳಿಗೆ ಅಂದ್ರೆ gruhalakshmi ಯೋಜನೆಯ 22ನೇ ಕಂತಿನ ಹಣ ಬಂದು ಜಮಾ ಆಗಿದೆ, ಯಾವ ದಿನಾಂಕದಲ್ಲಿ ಬಂತು, ಏನು ಮತ್ತೆ ಟೈಮಿಂಗ್ಸ್ ಏನು ಅಂತ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದ್ರೆ ತುಂಬಾ ಜನಗಳ ಅಂದ್ರೆ ಮಹಿಳೆಯರ ಒಂದು ಕುತೂಹಲ ಏನಿತ್ತು, gruhalakshmi ಯೋಜನೆ ಹಣ ಯಾವಾಗ ಬರುತ್ತೆ, ಈಗ ಇನ್ನೇನು ದಸರಾ ಹಬ್ಬ ಮುಗ್ದೋಯ್ತು, ದಸರಾ ಹಬ್ಬಕ್ಕೂ ಕೂಡ ಹಣ ನೀಡ್ಲಿಲ್ಲ, ಈಗಾಗಲೇ ದೀಪಾವಳಿ ಹಬ್ಬ ಬರ್ತಾ ಇದೆ, ಈ ಹಬ್ಬದಲ್ಲಾದ್ರೂ ಕೊಡ್ಬೋದು ಅಂದ್ಬಿಟ್ಟು ಎಲ್ಲರಲ್ಲೂ ಕೂಡ ಇತ್ತು, gruhalakshmi ಯೋಜನೆ ಹಣ ಬರ್ಬೋದೇನೋ ಈ ತಿಂಗಳು ಅಂತ ಅಂದ್ಬಿಟ್ಟು ತುಂಬಾ ಜನ ಅಂದ್ರೆ ಮಹಿಳೆಯರು ವೆಯ್ಟ್ ಮಾಡ್ತಾನೆ ಇದ್ರಿ. ಆದ್ರೆ ಇವಾಗ ಅವ್ರಿಗೆಲ್ರಿಗೂ ಒಂದು ಸಂತಸದ ಸುದ್ದಿ ಅಂತಾನೆ ಹೇಳ್ಬೋದು. gruhalakshmi ಯೋಜನೆಯ 22ನೇ ಕಂತಿನ ಹಣ ಬಿಡುಗಡೆ ಆಗಿರುವಂತದ್ದು. ಇದ್ರ ಬಗ್ಗೆ ನಾನು ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ಸ್ಟಾರ್ಟಿಂಗ್ ಅಲ್ಲೇ ವಿಡಿಯೋ ಮಾಡ್ಬೇಕಾಗಿತ್ತು, ಬಟ್ ಕೆಲವೊಂದಷ್ಟು ಕಾರಣಗಳಿಂದ ವಿಡಿಯೋ ಮಾಡೋದಕ್ಕೆ ಆಗ್ಲಿಲ್ಲ. ಅದರಿಂದ ಇವಾಗ ವಿಡಿಯೋ ಮಾಡಿ ನಿಮ್ಮೆಲ್ರಿಗೂ ಶೇರ್ ಮಾಡ್ತಾ ಇದ್ದೀನಿ. ಆದಷ್ಟು ಯಾರ್ಯಾರಿಗೆ gruhalakshmi ಯೋಜನೆಯ 22ನೇ ಕಂತಿನ ಹಣ ಬಂದಿದೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. gruhalakshmi ಯೋಜನೆಯ 22ನೇ ಕಂತಿನ ಹಣ ಬಂದಿರೋದು ದೀಪಾವಳಿ ಹಬ್ಬದ ದಿನನೇ. ಎಲ್ಲಾ ಮಹಿಳೆಯರಿಗೂ ಒಂದು ರೀತಿಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂದ್ರೆ ಹಾಸನ ಜಿಲ್ಲೆಯಲ್ಲಿರುವಂತಹ ಹಾಸನಾಂಬ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಅವಾಗ ಅವರು ಹೇಳ್ತಾರೆ, gruhalakshmi ಯೋಜನೆಯ ಹಣ ಅಂದ್ರೆ ಇವಾಗ ದೀಪಾವಳಿ ಹಬ್ಬಕ್ಕೆ ಬಿಡುಗಡೆ ಮಾಡ್ತಾ ಇದೀವಿ 22ನೇ ಕಂತಿಂದು ಅಂತ ಅನ್ಬಿಟ್ಟು. ಅಂದ್ರೆ ತುಂಬಾ ಜನ ಅಂದ್ರೆ ಮಹಿಳೆಯರು ಕೂಡ ವೇಟ್ ಮಾಡ್ತಿದ್ರಲ್ವಾ, ಎಲ್ರಿಗೂ ಒಂದು ರೀತಿಯಲ್ಲಿ ಖುಷಿ ಆಗತ್ತೆ ಈ ರೀತಿ ಹೇಳಿದ್ ನೋಡಿ. ದಸರಾ ಹಬ್ಬಕ್ಕೂ ಇದೇ ತರನೇ ಹೇಳಿದ್ರಲ್ವಾ, ಮತ್ತೀಗ್ಲೂ ಅದೇ ತರನೇ ಹೇಳ್ತಾ ಇದ್ದಾರೋ ಏನೋ, ಹಣ ಕೊಡ್ತಾರೋ ಕೊಡೋದೇ ಇಲ್ವೋ ಅಂತ ಕೆಲವೊಂದಷ್ಟು ಮಹಿಳೆಯರು ಅನ್ಕೊಂಡಿರ್ತಾರೆ. ಇನ್ ಕೆಲವೊಂದಷ್ಟು ಮಹಿಳೆಯರು ಇಲ್ಲ ಬರ್ಬಹುದು ದೀಪಾವಳಿ ಹಬ್ಬಕ್ಕೆ, ಹೋದ್ ತಿಂಗಳು ಕೂಡ ದಸರಾ ಹಬ್ಬದಲ್ಲೇ ಕೊಡ್ಲೇ ಇಲ್ಲ, ಅಂದ್ರೆ ಹೋದ್ ತಿಂಗ್ಳು ಬಂದಿಲ್ಲ ಮತ್ತೆ ದಸರಾ ಹಬ್ಬದಲ್ಲೂ ಬಂದಿಲ್ಲ, ಈ ತಿಂಗಳು ಪಕ್ಕ ಕೊಟ್ಟೆ ಕೊಡ್ತಾರೆ ದೀಪಾವಳಿ ಹಬ್ಬಕ್ಕೆ ಅಂತ ಅನ್ಬಿಟ್ಟು ಅರ್ಧ ಜನ ಮಹಿಳೆಯರು ಸೊ ಥಿಂಕ್ ಮಾಡ್ತಾ ಇರ್ತೀರಾ. ಇವಾಗ ಹಾಸನಾಂಬ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ಮೇಡಮ್ ಅವರು ತಿಳಿಸಿದಂಥದ್ದು, ಇಲ್ಲ gruhalakshmi ಯೋಜನೆ 22ನೇ ಕಂತಿಂದು ನಾವಿನ್ನೂ ಡಿಲೇ ಮಾಡಕ್ ಹೋಗಲ್ಲ, ಈಗಾಗಲೇ ತುಂಬಾ ಲೇಟ್ ಮಾಡ್ಬಿಟ್ಟಿದೀವಿ, ಪಕ್ಕಾ ನಿಮ್ಗೆ ಹಣನ ನೀಡೇ ನೀಡ್ತೀವಿ ಅಂದ್ಬಿಟ್ಟು ಒಂದು ಆಶ್ವಾಸನೆನ ಕೊಟ್ಟಿದ್ರು. ಅದೇ ತರ ದೀಪಾವಳಿ ಹಬ್ಬಕ್ಕೆ ಗೃಹಲಕ್ಷ್ಮಿಯರಿಗೆ gruhalakshmi ಯೋಜನೆಯ 22ನೇ ಕಂತಿನ ಹಣ ಬಂದು ಜಮಾ ಆಗಿದೆ. ಎಲ್ಲಾ ಮಹಿಳೆಯರಂತೂ ತುಂಬಾನೇ ಖುಷಿ ಆಗ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಷ್ಟು ದಿನಗಳ ಕಾಲ gruhalakshmi ಯೋಜನೆ ಹಣ ಬರುತ್ತೆ ಬರುತ್ತೆ ಅಂತ ವೆಯ್ಟ್ ಮಾಡಿ ಬಂದಿಲ್ಲ ಅಲ್ವಾ, ಇವಾಗ ಹಣ ಬಂದಿದೆ ಅಲ್ವಾ, ತುಂಬಾನೇ ಖುಷಿ ಆಗ್ತಾ ಇದೆ ನನ್ಗೂ ಕೂಡ ಅಷ್ಟೇನೆ. ಯಾಕಂದ್ರೆ ಸಾಕಷ್ಟು ಮಹಿಳೆಯರು, ಗೃಹಲಕ್ಷ್ಮಿಯರು gruhalakshmi ಯೋಜನೆ ಹಣ ಬರುತ್ತೆ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ರಿ. ಅವರೆಲ್ರಿಗೂ ಅಂದ್ರೆ ಯೂಸ್ ಆಗತ್ತೆ ಈ ಒಂದು gruhalakshmi ಯೋಜನೆ ಹಣ ಅಂತಾನೆ ಅನ್ಕೊಂತೀನಿ. ಈಗ ದೀಪಾವಳಿ ಹಬ್ಬನ ಎಲ್ರು ಕೂಡ ತುಂಬಾ ಚೆನ್ನಾಗಿ ಆಚರಿಸಿದೀರಾ ಅಂತಾನೆ ಅನ್ಕೊಂಡಿದೀನಿ. ಯಾಕಂತಂದ್ರೆ ದೀಪಾವಳಿ ಹಬ್ಬ ಬಂದು ವರ್ಷಕ್ಕೆ ಒಂದೇ ಸಲನೇ ಬರೋದು. ಅದರಿಂದ ಎಲ್ರಿಗೂನು ಅಂದ್ರೆ ಖುಷಿ. ದೀಪಾವಳಿ ಹಬ್ಬ ಅಂದ್ರೆ ಒಂದು ರೀತಿಯಲ್ಲಿ ಪಟಾಕಿ ತುಂಬಾ ಖುಷಿ ಪಟ್ಟಿ ಮಾಡುವಂತಹ ಹಬ್ಬ ದೀಪಾವಳಿ ಅಂದ್ರೆ ಮಕ್ಕಳು ಎಲ್ರೂ ತುಂಬಾ ಖುಷಿ ಪಡ್ತಾರೆ. ಇದ್ರ ಜೊತೆಗೆ gruhalakshmi ಯೋಜನೆ ಹಣ ಕೂಡ ಸಿಕ್ಕಿದೆ, ಮತ್ತಿನ್ನೇನ್ ಖುಷಿ ಬೇಕು ಹೇಳಿ ಹೆಣ್ಮಕ್ಳಿಗೆ. ಸೊ ಅಂದ್ರೆ ಇದೇ ಖುಷಿ ಅಂತ ಅಲ್ಲ, ಯಾಕಂದ್ರೆ ತುಂಬಾ ವೆಯ್ಟ್ ಮಾಡಿದ್ದೀರಾ, ಅದಕ್ಕೊಂದು ಪ್ರತಿಫಲ ಅಂತ ಹೇಳ್ಬೋದು. ಒಬ್ಬೊಬ್ರು ಹಬ್ಬ ಮಾಡ್ಲಿಕ್ಕೆ ಯೂಸ್ ಮಾಡ್ಕೊಂತಾರೆ, ಇನ್ನ ಸ್ವಲ್ಪ ಮಹಿಳೆಯರು ತಮ್ಮ ಮಕ್ಕಳ ಟ್ಯೂಷನ್ ಫೀಸ್ ಕಟ್ಲಿಕ್ಕೋ ಮತ್ತೊಂದು ಏನೋ ಈ ರೀತಿಯಾಗಿ ಚಿಕ್ಕ ಪುಟ್ಟ ಕೆಲಸಗಳಿಗೆ ಆ ಒಂದು ಹಣ ಯೂಸ್ ಆಗತ್ತೆ ಅಂತಾನೆ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ ಅಂದ್ಬಿಟ್ರೆ, ಅಂದ್ರೆ ಇವಾಗ ಫಸ್ಟು ಬೆಳಗಾವಿ, ಹಾಸನ, ಮಂಡ್ಯ, ಮೈಸೂರು ಈ ಕಡೆ ಎಲ್ಲ ಬಂದಿದೆ. ಆಲ್ಮೋಸ್ಟ್ ಎಲ್ಲರಿಗೂ ಬಂದಿದೆ. ರಾಮನಗರ, ಇದೇ ತರ ಬೇರೆ ಬೇರೆ ಜಿಲ್ಲೆಗಳಿಗೂ ಬಂದಿರೋ ಅಂಥದ್ದು. ಯಾವ ಯಾವ ಜಿಲ್ಲೆ ಅಂದ್ರೆ ಒಂದೇ ದಿನದಲ್ಲಿ ಎಲ್ರಿಗೂ ಹಾಕಿರೋದಿಲ್ಲ, ಒಂದೆರಡು ಮೂರು ದಿನ ತಗೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಡೆಯಿಂದ. ಸೊ ನಿಮ್ಮ ಖಾತೆಗೆ ಏನಾದರೂ ಬಂದಿದೆ, ತುಮಕೂರು ಜಿಲ್ಲೆಗೂ ಕೂಡ ಬಂದಿರುವಂಥದ್ದು, ಅಂದ್ರೆ ನಿಮ್ಮ ಖಾತೆಗೆ ಏನಾದರೂ ಹಣ ಬಂದಿದೆ ಅಂತಂದ್ರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಯಾವ ಜಿಲ್ಲೆಗೆ ಬಂದಿದೆ, ಯಾವ ಜಿಲ್ಲೆಗೆ ಬಂದಿಲ್ಲ ಅಂತ ಅಂದ್ಬಿಟ್ಟು ನನಗೂ ಕೂಡ ಗೊತ್ತಾಗತ್ತೆ. ನನಗೆ ಅಂತ ಅಲ್ಲ, ಈ ವಿಡಿಯೋನ ನೋಡ್ತಾ ಇರೋರು ಎಲ್ಲರೂ ಕೂಡ ಆದಷ್ಟು ಕಮೆಂಟನ್ನ ನೋಡೇ ನೋಡ್ತಾರೆ. ಅವಾಗ ಪಾಸ್ ಮಾಡಿ ನೋಡಿದಾಗ ನಿಮ್ಮ ಕಮೆಂಟನ್ನು ನೋಡ್ತಾರೆ. ಅವರು ಕೂಡ ನಿಮ್ಮ ಊರು ಜಿಲ್ಲೆಯವರಾಗಿದ್ರೆ ಅಥವಾ ನಿಮ್ಮ ಊರವರೇ ಆಗಿದ್ರೆ ಅವ್ರಿಗೂ ಯೂಸ್ ಆಗುತ್ತೆ. ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಜನ ವಿಡಿಯೋನ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬೇ ಆಗೋದಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇನ್ನೂ ಕೂಡ ಅತಿ ಹೆಚ್ಚಿನದಾಗಿ ನಮ್ಮ ಒಂದು Kavya ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಸಪೋರ್ಟ್ ಬೇಕಾಗಿದೆ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದ್ರೆ ಮಾಡದೇ ಇರೋರು ಸಬ್ಸ್ಕ್ರೈಬ್ ಆಗಿ. ಈಗಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸೊ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೂಡ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.